ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಇದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಯಾರೂ ಸಹ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ಅದೇ ರೀತಿ ಸರ್ಕಾರದಿಂದ ಕೆಲವೊಂದು ಅಪ್ಡೇಟ್ಸ್ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಕೆಲವೊಂದು ಕಂಡೀಷನ್ಸ್ಗಳು ಕೊಟ್ಟಿದ್ದಾರೆ. ಇನ್ನು ಕೆಲವೊಂದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರೋ ಹಾಗೆ ರೇಷನ್ ಕಾರ್ಡ್ ಏನಕ್ಕೋಸ್ಕರ ಕ್ಯಾನ್ಸಲ್ ಆಗ್ತಿದೆ ಅಂದರೆ ಬಡವ್ರಿಗೂ ಕ್ಯಾನ್ಸಲ್ ಆಗ್ತಿದೆ ರೇಷನ್ ಕಾರ್ಡ್, ಆಯ್ತಾ? ಅರ್ಥ ಆಯ್ತಾ? ಈ ಥರ ಒಂದು ಸಮಸ್ಯೆಗಳು ಉದ್ಭವ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ಇದಕ್ಕೆ ಏನು ಪರಿಹಾರವನ್ನು ಕೊಟ್ಟಿದ್ದಾರೆ ನಮ್ಮ ಸರ್ಕಾರದಿಂದ, ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಈ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅಥವಾ ಕೆಲವೊಂದು ಸ್ಕೀಮ್ಗಳನ್ನು ಬಿಟ್ಟಿದ್ದಾರಲ್ಲ, ಇದಕ್ಕೂ ಮತ್ತು ರೇಷನ್ ಕಾರ್ಡ್ಗೆ ಏನು ಸಂಬಂಧ ಇರಬಹುದು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕೂಡಲೇ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಯಾರೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಕೊನೆ ತನಕ ನೋಡಿ. ತುಂಬ ಆದ್ರೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಡಿಯೋ ಇದಾಗಿರ್ತದೆ, ಅರ್ಥ ಆಯ್ತಾ? ಬನ್ನಿ ಗೈಸ್, ಈ ವಿಡಿಯೋ ಶುರು ಮಾಡೋಣ. ಸರ್, ಮೊದಲನೇದಾಗಿ ರೇಷನ್ ಕಾರ್ಡ್ ಏನಕ್ಕೋಸ್ಕರ ಕ್ಯಾನ್ಸಲ್ ಆಗ್ತಿದ್ದಾವೆ, ಅದೇ ರೀತಿ ಎ ಪಿ ಎಲ್ ಕಾರ್ಡ್ ಇದ್ದಕ್ಕಿದ್ದಂಗೆ ಕನ್ವರ್ಟ್ ಆಗ್ತಿದ್ದಾವೆ, ಅರ್ಥ ಆಯ್ತಾ? ಈ ಒಂದು ಮೇಜರ್ ಸಮಸ್ಯೆ ಅಂತಲೇ ಹೇಳ್ಬೋದು. ಈ ಒಂದು ಸಮಸ್ಯೆಗೆ ಕೆಲವೊಂದು ಪರಿಹಾರಗಳನ್ನು ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಈಗ ಯಾವ ರೀತಿ ಆಗಿದೆ ನಮ್ಮ ಜನರ ಪರಿಸ್ಥಿತಿ ಅಂದ್ರೆ, ಈಗ ಒಂದು ಅವರಾಗವರೇ ಕೆಲಸ ಮಾಡ್ಕೊಂಡು ತಿನ್ನೋದಕ್ಕೂ ಆಗ್ತಾ ಇಲ್ಲ, ಅರ್ಥ ಆಯ್ತಾ? ಆ ಥರ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಇಟ್ಟಿದ್ದಾರೆ ನಮ್ಮ ಸರ್ಕಾರದವರು, ಅರ್ಥ ಆಯ್ತಾ? ಈಗ ಇದರಿಂದ ಏನೆಲ್ಲ ಒಂದು ಬಡ ಜನರಿಗೆ ಏನೆಲ್ಲ ಒಂದು ತೊಂದರೆಗಳಾಗ್ತಿದೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ, ಅರ್ಥ ಆಯ್ತಾ? ಮೈನ್ ತುಂಬಾ important, ration card income tax ಯಾರು ಫೈಲ್ ಮಾಡ್ತಾ ಇದ್ದಾರೋ, ಅದೇ ರೀತಿ ಜಿ ಎಸ್ ಟಿ ಯಾರು ಫೈಲ್ ಮಾಡ್ತಾ ಇದ್ದಾರೋ, ಇಂಥವ್ರಿಗೆಲ್ಲ ಒಂದು I T returns ಮಾಡ್ತಿರೋರು, ಇಂಥವ್ರಿಗೆಲ್ಲ ಒಂದು ಎ ಪಿ ಎಲ್ ಏನಿದೆ, B P L ration card ಏನಿದೆ, ಆಟೋಮೆಟಿಕ್ ಆಗಿ ಎ ಪಿ ಎಲ್ಗೆ ಕನ್ವರ್ಟ್ ಆಗ್ತಿದೆ, ಅರ್ಥ ಆಯ್ತಾ? ಗೊತ್ತೇ ಇಲ್ಲ. ಈಗ ಬಿ ಪಿ ಎಲ್ ಅಂತ ರೇಷನ್ ತಗೊಂಡ್ರೆ ನೆಕ್ಸ್ಟ್ ತಿಂಗಳು ಅದು ಇಮ್ಮಿಡಿಯೇಟ್ಲಿ ಎ ಪಿ ಎಲ್ ಅಂತ ತೋರಿಸ್ತಾ ಇರ್ತದೆ. ಬಟ್ ಆದರೆ ಈ ಒಂದು ಸಣ್ಣ ಪುಟ್ಟ ಒಂದು ತಪ್ಪುಗಳನ್ನು ಮಾಡಿಕೊಂಡ್ರು ಸಹ ಈ ಒಂದು ಪರಿಸ್ಥಿತಿ ಆಗಬಹುದು, ಅರ್ಥ ಆಯ್ತಾ? ಕೆಲವೊಬ್ಬರಿಗೆ ಏನು ಇಲ್ಲದೇ ಇದ್ರೂ ಸಹ ಎ ಪಿ ಎಲ್ಲಿಂದ ಒಂದು ಬಿ ಪಿ ಎಲ್ಗೆ ಅಥವಾ ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿರೋದು ಸಹಜ, ಅರ್ಥ ಆಯ್ತಾ? ಎಷ್ಟೋ ಜನ ಸಿಕ್ಕಾಪಟ್ಟೆ ಜನ ಕಂಪ್ಲೇಂಟನ್ನು ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಸಸ್ಪೆಂಡ್ ಆಗಿದೆ, ರೇಷನ್ ಕಾರ್ಡ್ಗೆ ಅಕ್ಕಿ ಕೊಡ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ಬಿ ಪಿ ಎಲ್ ಇರೋದು ಎ ಪಿ ಎಲ್ ಆಗಿದೆ, ಇದ್ದಕ್ಕಿದ್ದಂಗೆ ಎ ಪಿ ಎಲ್ ಕ್ಯಾನ್ಸಲ್ ಆಗಿದೆ, ಅಕ್ಕಿನೇ ಕೊಡ್ತಾ ಇಲ್ಲ, ಏನು ಮಾಡೋದು, ಯಾವ ರೀತಿ ಸಮಸ್ಯೆಗೆ ಪರಿಹಾರವನ್ನು ಹುಡ್ಕೊಳ್ಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡಿ ಅಂತ ಕೆಲವೊಬ್ಬರು ಫೋನ್ ಮಾಡಿದ್ರು, ಅರ್ಥ ಆಯ್ತಾ? ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಮೇಯ್ನ್ ಆಗಿ ಫಸ್ಟು ಪಾಯಿಂಟ್ ಯಾವುದಪ್ಪ ಅಂದರೆ, ಎಂಥವ್ರಿಗೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಈಗ I T returns ಮಾಡ್ತಿರೋರಿಗೆ ಎ ಪಿ ಎಲ್ ಅಂದರೆ ಬಿ ಪಿ ಎಲ್ ಇರುವಂಥ ಒಂದು ರೇಷನ್ ಕಾರ್ಡ್ಗಳು ಎ ಪಿ ಎಲ್ಗೆ ಕನ್ವರ್ಟನ್ನು ಮಾಡಿದ್ದಾರೆ. ಇನ್ನು ಕೆಲವೊಂದಷ್ಟು ಕ್ಯಾನ್ಸಲು ಸಹ ಮಾಡಿದ್ದಾರೆ, ಅರ್ಥ ಆಯ್ತಾ? ಇದು ಒಂದು ಮೇನ್ ಕಾರಣ ಅಂತ ಹೇಳ್ಬೋದು. I T returns ಮಾಡ್ತಿರೋರು, ಜಿ ಎಸ್ ಟಿ ಮಾಡ್ತಿರೋರು, ಇದೇ ಜಿ ಎಸ್ ಟಿ ಮಾಡ್ತಿರೋದು ಇದೇ ಸೇಮ್ ಪ್ರಾಬ್ಲಮ್ ಆಗಿರ್ಬೋದು. ಕಾರ್ಗಳಿರೋರು, ಐಷಾರಾಮಿ ಬಂಗ್ಲಾಗಳು, ಕಾರ್ಗಳು, ಯಾರ ಹತ್ರ ಕಂಡೀಷನ್ಸ್ಗೆ ಒಳಪಟ್ಟಿರ್ತಾರೋ ಅಂಥವ್ರನ್ನ ಸೂಕ್ಷ್ಮವಾಗಿ, ಅರ್ಥ ಆಯ್ತಾ, ಸೂಕ್ಷ್ಮವಾಗಿ ಅಂದರೆ ತುಂಬ ಸೂಕ್ಷ್ಮವಾಗಿ ವೆರಿಫಿಕೇಷನ್ ಮಾಡಿ ಅವ್ರೇನು ಮಾಡ್ತಾ ಇದ್ದಾರೆ, ಎ ಪಿ ಎಲ್ಲಿಂದ ಅಂದರೆ ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡೋರನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲನ್ನು ಮಾಡ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಏನಾದರೂ ಐಷಾರಾಮಿ ಕಾರ್ಗಳಿದ್ರೆ ಅಟ್ಲೀಸ್ಟ್ ಒಂದು ಹತ್ತು ಲಕ್ಷ ರೂಪಾಯಿ ಮೇಲೆ ಬಜೆಟ್ ಏನಾದರೂ ನಿಮ್ಮ ಹತ್ರ ಅಷ್ಟು ಬಜೆಟ್ ಕಾರ್ಗಳೇನಾದರೂ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಬಿ ಪಿ ಎಲ್ ಇರೋದು ಎ ಪಿ ಎಲ್ಗೆ ಕನ್ವರ್ಟ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ಇಲ್ಲಾಂದರೆ ರೇಷನ್ ಕಾರ್ಡನ್ನು ಸಸ್ಪೆಂಡ್ ಮಾಡ್ತಾರೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕ್ಯಾನ್ಸಲ್ ಅಲ್ಲ, ಸಸ್ಪೆಂಡು. ಅದರಿಂದ ನಿಮಗೆ ರೇಷನು ಬರಲ್ಲ, ಏನು ಸಹ ಬರೋದಿಲ್ಲ. ಆ ರೇಷನ್ ಕಾರ್ಡ್ ಇದ್ರೂ ಸತ್ತಂಗೆ, ಅರ್ಥ ಆಯ್ತಾ? ಈ ಥರ ಒಂದು ಪರಿಸ್ಥಿತಿಯನ್ನು ತಂದು ಇಟ್ಟಿದ್ದಾರೆ ನಮ್ಮ ಸರ್ಕಾರದವರು. ಇದು ಒಂದು ಮೇಜರ್ ಸಮಸ್ಯೆ ಅಂತ ಹೇಳ್ಬೋದು. ಈಗ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋರು ಏನು ಮಾಡಬೇಕು? ಇದಕ್ಕೊಂದು ಪರಿಹಾರ ಏನಾದರೂ ಒಂದು ಕೊಟ್ಟೆ ಕೊಟ್ಟಿರ್ತಾರಲ್ವ ನಮ್ಮ ಸರ್ಕಾರದವರು. ಈಗ ಇದ್ದಕ್ಕಿದ್ದಂಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋರು ಏನು ಮಾಡ್ತಾ ಇದ್ರು ಅಂದರೆ ಸುಮ್ಮನೆ ಅಲ್ದಾಡೋದೇನೋ ಬೇಡ ಅಂತ ಒಂದು ಸರ್ಕಾರದಿಂದ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನು ಅಪ್ಡೇಟ್ ಅಂದರೆ, ನಿಮ್ಗೇನಾದರೂ ರೇಷನ್ ಕಾರ್ಡು ನಿಮ್ಮದು ಕ್ಯಾನ್ಸಲ್ ಆಗಿದ್ರೆ, ನೀವು ಆ ಒಂದು ಅರ್ಹರಾಗಿದ್ದರೆ ಬಿ ಪಿ ಎಲ್ ಕಾರ್ಡ್ಗೆ, ಅಂಥವ್ರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೆ ವೆರಿಫಿಕೇಶನ್ ಮಾಡ್ತಾರೆ. ನೀವೇ ಏನಾದರೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಹರಾಗಿದ್ರೆ ಒಂದು ಫುಡ್ ಆಫೀಸ್ಗೆ ಆಗಲಿ ಅಥವಾ ತಹಸೀಲ್ದಾರ್ ಆಫೀಸ್ಗೆ ವಿಸಿಟ್ ಮಾಡಿ ನೀವು ರೇಷನ್ ಕಾರ್ಡನ್ನು ಆಕ್ಟಿವೇಟ್ ಮಾಡಿಸ್ಕೊಳ್ಬಹುದಂತೆ. ಇದೆಂಥ ಕರ್ಮ ಗುರು, ಅರ್ಥ ಆಯ್ತಾ? ಈಗ ಇರುವಂಥ ಒಂದು ರೇಷನ್ ಕಾರ್ಡನ್ನು ಅವರೇ ಕ್ಯಾನ್ಸಲ್ ಮಾಡ್ತಾರೆ. ಈ ರೇಷನ್ ಕಾರ್ಡ್ ಇಟ್ಕೊಂಡು ದಿನದಗಟ್ಟಲೆ ಒಂದು ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅಲ್ದಾಡ್ತಾ ಇರಬೇಕು, ಅರ್ಥ ಆಯ್ತಾ? ಇದು ಒಂದು ನಮ್ಮ ಸರ್ಕಾರದ ಒಂದು ನಿಯಮಗಳು, ಅರ್ಥ ಆಯ್ತಾ? ಇದು ಒಂದು ಹೊಸ ಹೊಸ ಸ್ಕೀಮ್ಗಳನ್ನು ಕೊಡ್ತಾ ಹೊಸ ಹೊಸ ಗುಡ್ ನ್ಯೂಸ್ಗಳು, ಹೊಸ ಹೊಸ ಒಂದು ಆಫರ್ಗಳು, ಅರ್ಥ ಆಯ್ತಾ? ಈ ಐದು ಗ್ಯಾರಂಟಿಗಳ ಜೊತೆಗೆ ಇದನ್ನು ಸಹ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಏನೋ ಕೆಲವೊಂದು ಫ್ರೀಯಾಗಿ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ನೀವು ತಗೊಳ್ಬೇಕು, ಅರ್ಥ ಆಯ್ತಾ? ನಾವು ಏನು ಮಾಡಬೇಕು ಅಂದರೆ ಓಟ್ ಹಾಕೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ಅರ್ಥ ಆಯ್ತಾ? ನಮ್ಮ ಜನರ ಪರವಾಗಿ ಯಾರು ಯೋಚನೆ ಮಾಡ್ತಾರೋ ಅಂತಹ ಒಂದು ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಬೇಕು. ಇದು ಸೈಡ್ಗಿರಲಿ, ಅರ್ಥ ಆಯ್ತಾ? ಈಗ ರೇಷನ್ ಕಾರ್ಡು ಹೊಸದಾಗಿ ಅಪ್ಡೇಟ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಈಗ ಪ್ರೆಸೆಂಟ್ ಬಿಡ್ತಾ ಇದ್ದಾರಲ್ವಾ. ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಇದನ್ನೆಲ್ಲ ಎಲ್ಲಿ ಬಿಡ್ತಾ ಇದ್ದಾರೆ ಅಂದರೆ ನೀವು ಡೈರೆಕ್ಟಾಗಿ ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರವನ್ಗೆ ವಿಸಿಟ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸುಮ್ಮ ಸುಮ್ಮನೆ ಎಲ್ಲೆಲ್ಲ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಯಾಕೆಂದ್ರೆ ಎಲ್ಲೂ ಸಹ ರೇಷನ್ ಕಾರ್ಡ್ ಸದ್ಯಕ್ಕೆ ಬಿಡ್ತಾ ಇಲ್ಲ. ಬಿಟ್ಟರು ಹೊಸ ರೇಷನ್ ಕಾರ್ಡನ್ನು ಬಿಡ್ತಾರೆ, ಮೆಡಿಕಲ್ ಎಮರ್ಜೆನ್ಸಿ ಅಂತ ಬಿಡ್ತಾರೆ, ಅದು ಎಲ್ಲ ಸೈಬರ್ ಸೆಂಟ್ರಲ್ಲೂ ಬಿಡ್ತಾರೆ. ಅಲ್ಲೂ ಸಹ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು. ಅದೇ ರೀತಿ ನಿಮ್ಗೇನಾದರೂ ಆಪ್ರೇಷನ್ಸ್ಗಳು ಏನಾದರೂ ಹೆಲ್ತ್ ಇಶ್ಯೂಗಳೇನಾದರೂ ಇದ್ದರೆ B P L ration card ಸ್ಪಾಟಲ್ಲೇ ಕೊಡ್ತೀನಿ ಅಂತ ಇದ್ರ ಬಗ್ಗೆನೂ ಸಹ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ನಿಮ್ಗೇನಾದರೂ ಎ ಪಿ ಎಲ್ ಆಗಲಿ ಬಿ ಪಿ ಎಲ್ ಆಗಲಿ ಯಾವುದೇ ಒಂದು ರೇಷನ್ ಕಾರ್ಡು ನಿಮಗೆ ಅದಕ್ಕೆ ತಕ್ಕಂತೆ ನಿಮ್ಗೆ ಏನಾದರೂ ಹೆಲ್ತ್ ಇಶ್ಯೂಗಳಿದ್ರೆ ನಿಮಗೆ ಯಾವುದು ಎಲಿಜಿಬಲ್ ಇರ್ತದೋ ಆ ರೇಷನ್ ಕಾರ್ಡನ್ನು ಇಮಿಡಿಯೇಟ್ಲಿ ವೆರಿಫಿಕೇಷನ್ ಮಾಡಿ ನಿಮಗೆ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾರೆ, ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ? ಬಟ್ ಏನು ಮಾಡ್ತಾರೋ ಅದು ಏನು ಕತೆನೋ ಒಂದು ಇದ್ರ ಬಗ್ಗೆ ಒಂದು ಯಾವ ರೇಷನ್ ಕಾರ್ಡು ಸಕ್ಸಸ್ಫುಲ್ ಆಗಿರೋದು ಒಂದು ಮಾಹಿತಿನೂ ಇಲ್ಲ, ಅರ್ಥ ಆಯ್ತಾ? ಈಗ ಪ್ರೆಸೆಂಟ್ ಎರಡು ವರ್ಷದ ಹಿಂದೆಗಡೆಯಿಂದ ರೇಷನ್ ಕಾರ್ಡ್ಗಳನ್ನು ಏನು ಮಾಡ್ತಾ ಇದ್ದಾರೆ, ಅಪ್ರೂವಲನ್ನು ಮಾಡ್ತಾ ಇದ್ದಾರೆ. ಅಂದರೆ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದರಲ್ಲಿ ಅರ್ಜಿಯನ್ನು ಯಾರು ಅಪ್ಲಿಕೇಶನ್ ಹಾಕಿರ್ತಾರೋ ಅಂಥವ್ರ ರೇಷನ್ ಕಾರ್ಡ್ಗಳೆಲ್ಲ ಈಗ ಪ್ರೆಸೆಂಟು ಅಪ್ರೂವಲನ್ನು ಮಾಡ್ತಾ ಇದ್ದಾರೆ. ನೀವೇನಾದರೂ ರೇಷನ್ ಕಾರ್ಡು ಅರ್ಜಿಯನ್ನು ಹಾಕಿಸ್ಕೊಂಡು ಸುಮ್ಮನೆ ಇಟ್ಕೊಂಡಿದ್ರೆ, ಅರ್ಥ ಆಯ್ತಾ, ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅಥವಾ ಇಪ್ಪತ್ತೊಂದು ಈ ಒಂದು ಇಸ್ಫೆಯಲ್ಲಿ ನೀವು ಏನಾದರೂ ರೇಷನ್ ಕಾರ್ಡನ್ನು ಅರ್ಜಿಯನ್ನು ಸಲ್ಲಿಸ್ಕೊಂಡಿದ್ರೆ ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ಕೂಡಲೇ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ರೇಷನ್ ಕಾರ್ಡನ್ನು ಅಪ್ರೂವಲ್ ಮಾಡಿಸ್ಕೊಳ್ಳಿ. ಕೂಡಲೇ ಡಿಸೆಂಬರ್ ತಿಂಗಳಲ್ಲಿ ಅಪ್ರೂವಲನ್ನು ಮಾಡ್ತಾ ಇದ್ದಾರೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ. ಅದೇ ರೀತಿ ಅದಕ್ಕೆ ತಕ್ಕಂತೆ ದಾಖಲಾತಿಗಳು ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು ಮತ್ತು ರಿಸಿಪ್ಟು, ಅರ್ಥ ಆಯ್ತಾ. ಅಂದರೆ ಒಂದು ಫುಡ್ ಆಫೀಸಿಂದ ಒಂದು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ ತಕ್ಷಣ ನಿಮ್ಗೆ ಏನು ಬರುತ್ತೆ ಹೇಳಿ, ಒಂದು ಅಕ್ಲಾಟ್ಮೆಂಟ್ ಕೊಡ್ತಾರಲ್ಲ, ಅದನ್ನು ತೊಗೊಂಡೋಗಿ ನೀವು ಒಂದು ಸಟ್ಟು ತೊಗೊಂಡೋಗ್ಬಿಟ್ಟು ಒಂದು ಜೆರಾಕ್ಸು ನಿಮ್ಮ ಫುಡ್ ಆಫೀಸ್ಗೆ ಕೊಟ್ಟು ಅಲ್ಲಿ ಅಪ್ರೂವಲನ್ನು ಮಾಡಿಸ್ಕೊಳ್ಬೇಕು, ಅರ್ಥ ಆಯ್ತಾ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ. ಈಗ ಅಪ್ರೂವಲ್ ಏನಾದರೂ ಮಿಸ್ ಆಯಿತು ಅಂದರೆ ಇನ್ನೊಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಕೂಡಲೇ ಹೋಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ, ಯಾರು ಸಹ ಮಿಸ್ ಮಾಡ್ಕೊಳ್ಬೇಡಿ, ಅರ್ಥ ಆಯ್ತಾ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ರೇಷನ್ ಕಾರ್ಡು ಹೊಸ ಅರ್ಜಿಗೆ ಯಾರ್ಯಾರು ಅರ್ಹರು, ಅರ್ಥ ಆಯ್ತಾ. ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೇನೆ. ಅದೇ ರೀತಿ ಆರು ಕಂಡೀಷನ್ಸ್ಗಿನ ಏಳು ಎಂಟು ಕಂಡೀಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಒಂದೊಂದಾಗಿ ಡೀಟೇಲ್ ಆಗಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ B P L ration card, A P L R ration ಕಾರ್ಡ್ಗೆ ಒಂದು ಅರ್ಹರಿದ್ದೀರಾ ಅಂಥವ್ರಿಗೆ ಯಾವ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕು, ಅರ್ಥ ಆಯ್ತಾ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಯಾವ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕು, ಎಲ್ಲಿ ಅಪ್ಲಿಕೇಶನ್ ಹಾಕಿಸ್ಬೇಕು ಹಾಕಿಸ್ಕೊಳ್ಬೇಕು, ಇದ್ರ ಬಗ್ಗೆ ಯಾವುದೇ ಸರ ಯಾವುದೇ ತರಹದ ಒಂದು ಮಾಹಿತಿಗಳು ನಿಮ್ಗೆ ಗೊತ್ತಿರೋದಿಲ್ಲ, ಅರ್ಥ ಆಯ್ತಾ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.